ಶ್ರೀ ಗುರುಭ್ಯೋ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಹಂಡ ಹಾರೂರ ಗಂಡ, ತುಂಡ ಜನಿವಾರದ ಗಂಡ, ಕೊಟ್ಟ ಕುದಿಯೋರ ಗಂಡ, ಮಂಡ ಮುಸಲ್ಯಾರ ಗಂಡ, ಗಾಳಿ ಗಂಡ, ಧೂಳಿ ಗಂಡ, ಚೀಟಿ ಚಪಾಟಿ ಮಾಡುವವರ ಗಂಡ, ಕೊಲ್ಲಾಪುರ ಮಾಹಿಯ ಗಂಡ. ಓಂ ಏಕ್ ಲಾಖ ಐಸಿ ಹಜಾರ್ ಪಾಚೋ ಪೀರ್ ಪೈಗಂಬರ್ ಜಿತಾ ಪೀರ್ ದೋಸ್ತ್ರೋ ಧಿನ್ ಪಚಾಕಿ ಪಚಾಕಿ ದೋಸ್ತ್ರೋ ಧಿನ್. ಶ್ರೀ ಬಬಲಾದಿ ಸದಾಶಿವ ಮುತ್ಯಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಾಲಜ್ಞಾನ ಏನು ವಾಣಿ ಆಯಿತು, ಆ ಕಾಲಜ್ಞಾನದ ಸರಳೀಕೃತ ಮತ್ತು ವಿಶ್ಲೇಷಣೆಯನ್ನ ನಾವು ಇವತ್ತು ಮಾಡಿ ಅದರ ಬಗ್ಗೆ ಸವಿಸ್ತಾರವಾದ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಕಳೆದ ಎರಡು ಮೂರು ವರ್ಷಗಳ ಹಿಂದಿನಿಂದಲೂ ನಾವು ಅದನ್ನ ಸರಳೀಕೃತ ಮಾಡಿ ಜನರಿಗೆ ತಿಳಿಸುವಂತ ಕಾರ್ಯವನ್ನ ಮಾಡ್ತಾ ಇದ್ದೇವೆ. ಅದೇ ರೀತಿ ಈ ವರ್ಷವೂ ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಾಲಜ್ಞಾನ ಕ್ರೋಧಿನಾಮ ಸಂವತ್ಸರದಲ್ಲಿ ಯಾವ ರೀತಿ ಬಂದಿದೆ ಅಂತಂದ್ರೆ, ಈ ಹಲವಾರು ವರ್ಷಗಳ ಹಿಂದೆ ಬಬಲಾದಿಯಲ್ಲಿ ಸದಾಶಿವ ಮುತ್ಯಾರು ಅಜ್ಜಾರು ಕಾಲಜ್ಞಾನವನ್ನ ಏನು ಹೇಳ್ತಿದ್ರು, ಚಿಕ್ಕ ಯಜ್ಜನವ್ರು ಅದನ್ನೇನೆಲ್ಲ ಬರೆದಿಟ್ಟಿದ್ರು, ಆ ಪ್ರತಿಯನ್ನ ಪ್ರತಿ ವರ್ಷ ಅವರು ಒಂದೊಂದು ಪುಟಗಳನ್ನ ಓದಿ ಅದರ ಸವಿಸ್ತಾರವಾದಂತಹ ಮಾಹಿತಿಯನ್ನ ಅವರು ಜನರಿಗೆ ಬಿತ್ತರಿಸುವಂತಹ ಕೆಲಸ ಅಲ್ಲಿನ ಪೂಜ್ಯರು ಮಾಡ್ತಾ ಬಂದಿದ್ದಾರೆ. ಕಳೆದ ವರ್ಷ ಕಳೆದ ಎರಡು ವರ್ಷದ ಹಿಂದೆ ಏನು ಪುನೀತ್ ರಾಜ್ಕುಮಾರ್ ಅವರು ಹಿಂಗ ಸಾವನ್ನಪ್ಪತಾರೋ ಅನ್ನುವಂತಹ ಒಂದು ಸುದ್ದಿನೂ ಕೂಡ ಆ ಮಠದಿಂದ ಹೊರಬಂದಿತ್ತು. ಒಬ್ಬ ಪ್ರಸಿದ್ಧ ಚಿತ್ರನಟ, ಜನಸೇವೆಯನ್ನ ಮಾಡುವಂತಹ ಚಿತ್ರನಟ ಆ ಈ ವರ್ಷ ಏನಪ್ಪಾ ಅಂತಂದ್ರ ಅವರಿಗೆ ಕೇಡು ಬಂದಿದೆ ಅಂತ ಹೇಳಿ ಬಬಲಾದಿಯೊಳಗ ಅದು ವಾಣಿಯಾಗಿತ್ತು. ಅದೇ ರೀತಿ ನಾವು ಅಪ್ರತಿಮ ನಟ ಪುನೀತ್ ರಾಜ್ಕುಮಾರ್ನನ್ನ ಕಳ್ಕೊಂಡಿದ್ದು ತಮಗೆಲ್ಲ ಗೊತ್ತಿರುವಂತಹ ವಿಷಯ. ಅದೇ ರೀತಿ ಈ ಸರನೂ ಕೂಡ ಒಂದು ಆಘಾತಕಾರಿ ಸುದ್ದಿಯನ್ನ ಆ ಮಠದವರು ತಿಳಿಸ್ಕೊಟ್ಟಾರ. ಅದು ಏನು ಅನ್ನೋದನ್ನ ಮುಂದೆ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಈ ಸಿಟ್ಟು ಕ್ರೋಧ ಮಾಡುವವರಿಗೆ ಈ ವರ್ಷದ ಕಾಲ ಬಹಳ ತೊಂದರೆ ಇದೆ ಅಂತ ಹೇಳಿ ಆ ಪೂಜ್ಯರು ಹೇಳಿದ್ದಾರೆ. ಮೇಲಿಂದ ಮೇಲೆ ಯಾರು ಬೇರೆಯವ್ರ ಮೇಲೆ ಸಿಟ್ಟಿಗೆ ಬರ್ತಾ ಇರ್ತಾರ, ಕ್ರೋಧವನ್ನ ಮಾಡ್ತಿರ್ತಾರ, ಆಮೇಲೆ ಬೇರೆಯವ್ರ ಜೊತೆ ಜಗಳವನ್ನ ಏನು ಮಾಡ್ತಿರ್ತಾರ ಅಂತವರಿಗೆ ಈ ವರ್ಷ ಬಹಳಷ್ಟು ತೊಂದರೆ ಇದೆ. ಅದರ ಜೊತೆ ಈ ಬರಗಾಲದ ಪರಿಸ್ಥಿತಿ ಏನು ಬಂದದ ಅದರ ಸಲುವಾಗಿ ಬೆಳೆಗಳಿಗೆ ಸ್ವಲ್ಪ ಈ ವರ್ಷ ಆರ್ಥಿಕತೆಯ ನಷ್ಟ ರೈತರಿಗೆ ಆಗ್ ಆಗ್ತಾ ಇದೆ, ಬೆಳೆಗಳು ಅಷ್ಟು ಸರಿಯಾಗಿ ಬರುವುದಿಲ್ಲ ಅಂತ ಹೇಳಿ ಆ ಮಠದಿಂದ ವಾಣಿಯಾಗಿದೆ. ಯಾಕಂದ್ರೆ ಈಗ ನೀವು ನೋಡ್ತಿರ್ಬೋದು ಎಷ್ಟು ಆ, ಬಿಸಿಲು ಜಾಸ್ತಿ ಆಗೈತಿ. ಆಮೇಲೆ ಕುಡಿಯುವ ನೀರಿನ ಕೂಡ ಸಮಸ್ಯೆ ಈಗ ನಾವು ಎದುರಿಸ್ತಾ ಇದ್ದೀವಿ. ಇಂಥ ಸಮಸ್ಯೆ ಇರುವಾಗ ಕುಡಿಲಿಕ್ಕೆ ನೀರಿಲ್ಲ ಅಂತಂದ್ರ ಬೆಳೆಗಳ ಯಾವ ರೀತಿ ಬೆಳಿತಾವ, ದನಕರುಗಳಿಗೆ ಮೇವು ಯಾವ ರೀತಿ ಸಿಗ್ತೈತಿ ಅನ್ನುವಂಥದನ್ನ ನೀವೇ ಸ್ವಲ್ಪ ವಿಚಾರ ಮಾಡಿ ಅದ ತಿಳ್ಕೊರಿ. ಅಂದ್ರ ಅಂತಹ ಕೆಟ್ಟ ಪರಿಸ್ಥಿತಿ ಈ ವರ್ಷ ಕಾಲಕ್ಕೆ ಐತಿ. ಬೆಳೆಗಳಿಗೆ ಏನಪ್ಪಾ ಅಂತಂದ್ರ ತೊಂದ್ರೆ. ಇನ್ನ ವ್ಯಾಪಾರ ಮಾಡುವಂತವ್ರು ಯಾರಿದ್ದಾರ ಅವರಿಗೆ ನಷ್ಟ ಅಂತನೂ ಇಲ್ಲ, ಬಹಳಷ್ಟು ಲಾಭ ಬರ್ತೈತಿ ಅಂತನೂ ಇಲ್ಲ. ಮಧ್ಯಮ ವರ್ಗದಲ್ಲಿ ಏನ್ ಅದು ನಡೀತಾ ಇದೆ ಕೆಲಸ ಅವ್ರದ್ದು ವ್ಯಾಪಾರತನ, ಅದು ಮಧ್ಯಮವಾಗಿ ಸಾಕ್ತದೆ. ಅಷ್ಟೇ ಲಾಭನೂ ಅದ, ಅಷ್ಟೇ ನಷ್ಟನೂ ಅದ. ಆಮೇಲೆ ಅದ್ರ ಜೊತೆ ಮಳೆ ಬೆಳೆ ಖಂಡ ಮಂಡಲ ಐತಿ ಅಂತ ಹೇಳ್ಬಿಟ್ಟಾರ. ಮಳೆನೂ ಸ್ವಲ್ಪ ಈ ಸರ ಬಹಳ ಅತಿ ಕಡಿಮೆ ಅದೆ ಅಂತ ಹೇಳಿ, ಅದ್ರ ಜೊತೆ ಬೆಳೆಗಳು ಕೂಡ ಅದು ಕಡಿಮೆ ಇದೆ. ಮತ್ತೆ ಶಿಶುಗಳಿಗೆ ರೋಗ ಬಾಧೆ ಈ ವರ್ಷ ನೋಡ್ರಿ, ಆ, ಚಿಕ್ಕ ಮಕ್ಕಳ ಅಂತ ಹೇಳಿ ಏನ್ ನಮ್ಮ ಮನ್ಯಾಗ ಅದಾವಲ್ಲ ಅವ್ರಿಗೆಲ್ಲ ಬಹಳ ಸಮಸ್ಯೆ ಅದ. ಅದಕ್ಕೆ ಮಕ್ಕಳಿನ ಬಗ್ಗೆ ಸ್ವಲ್ಪ ಎಲ್ಲರೂ ತಾಯಂದ್ರಾಗ್ಲಿ ತಂದೆಯರಾಗ್ಲಿ ಮನೆಯವರು ಸ್ವಲ್ಪ ಮಕ್ಕಳ ಬಗ್ಗೆ ಕಾಳಜಿ ಮಾಡ್ರಿ. ಬಿಸಿಲು ಜಾಸ್ತಿ ಇರೋದ್ರಿಂದ ಸಾಕಷ್ಟು ಮಕ್ಕಳಿಗೆ ನೀರನ್ನ ಪೌಷ್ಟಿಕಾಂಶಗಳನ್ನ ಕೊಡುವಂಥದ್ದು ಮಾಡ್ರಿ. ಆಮೇಲೆ ಮಳೆ ಪ್ರಾರಂಭ ಆಯ್ತಂದ್ರ ಒಮ್ಮೆ ಏನಾಕೈತಿ, ಹವಾಮಾನದಲ್ಲಿ ಬದಲಾವಣೆಯಾಗಿ ನೆಗಡಿ, ಕೆಮ್ಮು, ಅದು ಇದು ಇಂಥವು ಕೆಲವೊಂದಿಷ್ಟು ಸಮಸ್ಯೆಗಳ ಬರ್ತಾ ಅನ್ನುವಂತಹ ಮುನ್ಸೂಚನೆನೂ ಅವರು ಕೊಟ್ಟಿದ್ದಾರೆ. ಹಲವಾರು ಸಮಸ್ಯೆಗಳು ಮಕ್ಕಳಿಗೆ ಈ ಸರ ಕಾಡ್ತಾವಂತ. ಅದಕ್ಕ ಮಕ್ಕಳ ಬಗ್ಗೆ ಆದಷ್ಟು ಜಾಗರೂಕತೆಯಿಂದ ಇರ್ರಿ ಅಂತ ಹೇಳಿ ನಾನು ತಂದೆ ತಾಯಿಯರಲ್ಲಿ ಕೇಳ್ಕೊಂತೇನೆ. ಅದರ ಜೊತೆ ಈ ಜಾತಿಯ ಕಲಹ ಮತ್ತು ಕುಲ ಕುಲದಲ್ಲೂ ಕೂಡ ಕಲಹಗಳು ಜಾಸ್ತಿ ಆಗ್ತಾವಂತ. ಯಾಕಂದ್ರ ನೋಡ್ರಿ, ಈ ಸಮಾಜದೊಳಗ ಸಾಕಷ್ಟು ಈ ಕುಲ ಆಗ್ಲಿ ಜಾತಿ ಆಗ್ಲಿ ಅದಾವು. ಮತ್ತೆ ಈ ಕುಲ ಜಾತಿಯನ್ನ ಹೋಗಲಾಡ್ಸ್ಬೇಕಂತೇಳಿ ಎಷ್ಟು ಮಹಾನುಭಾವರು, ಸಿದ್ಧಿ ಪುರುಷರು, ಆ ಅವಧೂತರೆಲ್ಲ ತಮ್ಮ ಜೀವನ ಏನು ಇರುವವರೆಗೂ ಅವರು ಹೇಳ್ತಾನ ಬಂದ್ರು. ತಮ್ಮ ಆ ಅನುಭವದಿಂದ ಅದನ್ನು ಹೋಗಲಾಡ್ಸ್ಬೇಕಂತ ಹೇಳಿ ಅವ್ರು ಎಷ್ಟು ಪ್ರಯತ್ನ ಪಟ್ಟರು ಈ ಜಾತಿ ಅನ್ನೋದು ಹೋಗಿಲ್ಲ ಇನ್ನು. ಈ ತಮ್ಮ ತಮ್ಮ ಕುಲದಲ್ಲಿಯೂ ಕೂಡ ಮೇಲು ಕೀಳು ಅನ್ನುವಂಥದ್ದು ಕಲಹಗಳು ಜಾಸ್ತಿ ಆಗ್ತಾವ. ಆಮೇಲೆ ನಮ್ಮ ಜಾತಿ ಮೇಲು ನಿಮ್ಮ ಜಾತಿ ಮೇಲು ಅಂತ ಹೇಳಿ ಈ ಧರ್ಮದ ಕುಲದ ಜಾತಿಯ ಕಲಹಗಳು ಜಾಸ್ತಿ ಆಗ್ತಾವಂತ ಹೇಳಿ ಬಬಲಾದಿ ಸದಾಶಿವ ಮುತ್ಯಾರ ಕಾಲಜ್ಞಾನದಲ್ಲಿ ಈ ವರ್ಷದ ಇದ್ರೊಳಗೆ ಬಂದ್ಬಿಟ್ಟದ. ಅದಕ್ಕೆ ಅಂಥವುಗಳನ್ನ ಸ್ವಲ್ಪ ಆದಷ್ಟು ನೀವು ಅಂಥದ್ರೊಳಗ ತೊಡಗಕ್ ಹೋಗ್ಬೇಡ್ರಿ.
ನೀವು ಅಂತ ಕೆಲಸಗಳನ್ನ ಮಾಡಕ್ ಹೋಗ್ಬೇಡ್ರಿ. ಯಾಕಂತಂದ್ರ ಯಾರು ತನುಮನದಿಂದ ಏನಪ್ಪಾ ಅಂತಂದ್ರ ಭಕ್ತಿಯಿಂದ ಯಾರು ದೇವರ ಧ್ಯಾನಗಳನ್ನ ಪೂಜಾ ಕೈಂಕರ್ಯಗಳಿಂದ ಸತ್ಯ ಮಾರ್ಗದಲ್ಲಿ ನಡೀತಾರ ಅಂತವ್ರಿಗೆ ನಾ ಎಂದೂ ಕೈ ಬಿಡುವುದಿಲ್ಲ ಅಂತೇಳಿ ಆ ಭಗವಂತನು ಹೇಳ್ಯಾನ. ಆಮೇಲೆ ಕಾಲಜ್ಞಾನದೊಳಗ ಆ ಬಬಲಾದಿ ಸದಾಶಿವ ಮುತ್ಯಾರು ಕೂಡ ಅದನ್ನ ಸ್ಪಷ್ಟವಾಗಿ ತಿಳಿಸ್ಯಾರ. ಯಾರು ಒಳ್ಳೆತನದಿಂದ ಬದುಕ್ತಾರ ಅವರಿಗೆ ಯಾವತ್ತೂ ನಾನು ಒಳ್ಳೇದು ಮಾಡೇ ಮಾಡ್ತೀನಿ ಅಂತ ಹೇಳಿ. ಆಮೇಲೆ ಧಾನ್ಯ ಮತ್ತು ಕೆಲವೊಂದು ರಸವತ್ತಾದ ಏನು ಬೆಳೆಗಳಿವೆ ಅದರದ ವ್ಯಾಪಾರ ಈ ಸಂದರ್ಭದೊಳಗೆ ಬಹಳ ಚೆನ್ನಾಗಿ ನಡೀತದ. ಧಾನ್ಯಗಳು ಸಾಕಷ್ಟು ರೀತಿಯಲ್ಲಿ ಮಾರಾಟ ಆಗ್ತಾವ. ನೀವು ನೋಡ್ತಿರ್ಬೋದು, ಈ ವರ್ಷದ ಕಾಲಕ್ಕ ಗೋಧಿ ಮತ್ತು ಜೋಳ ಅತಿಯಾಗಿ ಹೆಚ್ಚು ಎಲ್ಲಾ ಕಡೆ ಬೆಳೆದಾರ ಜನ. ಜೋಳ ಮತ್ತು ಗೋಧಿ ಎಲ್ಲಾ ಕಡೆ ಬೆಳೆದು ಅದರ ಸಾಕಷ್ಟು ಏನಪ್ಪಾ ಅಂತಂದ್ರ ಜನರಿಗೆ ಆ ಪೋಷಕಾಂಶಗಳನ್ನು ಉಳ್ಳಂತಹ ಪದಾರ್ಥಗಳು ಎಲ್ಲ ಕಡೆ ಮಾರಾಟ ಆಗ್ತಾವ. ಬಹಳ ನೋಡ್ರಿ, ಎಂಬತ್ತು ನೂರು ಇರುವಂತಹ ಜೋಳ ಈಗ ಇಪ್ಪತ್ತೈದು ಮೂವತ್ತು ರೂಪಾಯಿಗೆ ಈ ಸಂದರ್ಭದೊಳಗೆ ಬಂದದ. ಯಾಕಂದ್ರೆ ಎಲ್ಲರೂ ಜೋಳ ಗೋಧಿಗಳನ್ನ ಸಾಕಷ್ಟು ಬೆಳೆದಾರ. ಹಿಂಗ ಈ ಧಾನ್ಯಗಳು ಹೆಚ್ಚಿನ ಪ್ರಮಾಣದಲ್ಲಿ ಮಾರಾಟ ಕೂಡ ಆಗ್ತಾವ. ಇನ್ನ ಇದರ ನಂತರ ಉತ್ತರ ಭಾಗಕ್ಕ ನಾವು ನೋಡೋದಾದ್ರ ಈ ನಮ್ಮ ಮಧ್ಯಪ್ರದೇಶದಿಂದ ಮೇಲ್ಗಡೆ ಹೋದಂತೆ ಉತ್ತರ ಭಾಗದಲ್ಲಿ, ಭಾರತದ ಉತ್ತರ ಭಾಗದಲ್ಲಿ ಹೋದಂತೆ ಈ ವರ್ಷನ ಕಾಲಕ್ಕೆ ಏನೈತಂದ್ರ ಬಹಳ ಬರಗಾಲ ಮತ್ತ ಅಷ್ಟೇ ಕೇಡು ಸಂಭವಿಸುವಂತಹ ಆ ಮುನ್ಸೂಚನೆಗಳು ಈ ಸರ ಅದಾವಂತ ಹೇಳ್ಯಾರ. ಇದರ ಜೊತೆ ಒಂದು ದೊಡ್ಡ ಆಘಾತಕಾರಿ ಸುದ್ದಿ ಈ ವರ್ಷಿಗೆ ಏನಪ್ಪಾ ಅಂತಂದ್ರ ಒಬ್ಬ ಮಹಾನ್ ವ್ಯಕ್ತಿ, ದೊಡ್ಡ ಮಹಾನ್ ನಾಯಕ ಏನಪ್ಪಾ ಅಂತಂದ್ರ ಆ ಅವನ ಸಾವು ಆಗಬಹುದು ಅಥವಾ ಅವನಿಗೆ ಏನಾದರೂ ತೊಂದರೆ ಆಗಬಹುದು, ಅವನಿಗೆ ಅಳಿವು ಅನ್ನುವುದನ್ನ ಬಬಲಾದಿ ಮಠದವರು ಇದನ್ನ ಸ್ಪಷ್ಟಪಡಿಸಿದಾರ. ಅದು ಯಾರು ಏನು ಅಂತ ಹೇಳಿ ಗೊತ್ತಾಗಂಗಿಲ್ಲ. ಆದ್ರ ಅವರ ವಾಕ್ಯಗಳು ಏನಿರ್ತಾವ ಅಂದ್ರ ಬಹಳ ಗೂಢಾರ್ಥವನ್ನ ಹೊಂದಿರುವಂತಹ ಮಾತುಗಳಿರ್ತಾವ. ಒಬ್ಬ ಮಹಾ ನಾಯಕನಿಗೆ ತೊಂದರೆ ಆಗುವಂತದ್ದು ಇದೆ. ಅದಷ್ಟೇ ಅಲ್ಲದಲ್ಲೇ ರಾಜಕೀಯದಲ್ಲಿ ಎಷ್ಟು ಗೊಂದಲಗಳು ಸಂಭವಿಸ್ತಾವ ಅಂತಂದ್ರ ರಾಜಕೀಯದಲ್ಲಿ ಇದ್ದವರು ಯಾರು ಯಾವ ಪಕ್ಷಕ್ಕೆ ಹೋಗ್ತಾರೋ, ಯಾವ ಪಕ್ಷದವರು ಯಾವ ಪಕ್ಷಕ್ಕೆ ಸಪೋರ್ಟ್ ಮಾಡ್ತಾರೋ, ಯಾವ್ದು ಮೇಲಾಗ್ತದೋ ಯಾವ್ದು ಕೀಳಾಗ್ತೈತೋ ಅನ್ನುವಂತಹ ಸಾಕಷ್ಟು ಗೊಂದಲಗಳು ಈ ವರ್ಷದ ರಾಜಕಾರಣದಲ್ಲಿ ರಾಜಕೀಯದಲ್ಲಿ ಇದೆ ಅಂತ ಹೇಳಿ ಅದನ್ನ ಸ್ಪಷ್ಟಪಡಿಸಿದ್ದಾರೆ. ಇದರ ಜೊತೆಗೆ ಆಡಂಬರದ ಜೀವನ ಯಾರು ನಡೆಸ್ತಾ ಇದ್ದಾರೆ ಅವರಿಗೆ ತೊಂದರೆ ಆಗ್ತದ. ಅತಿ ಹೆಚ್ಚು ಶ್ರೀಮಂತರು ಆಡಂಬರ ಜೀವನವನ್ನ ನಡೆಸೋರಿಗೆ ತೊಂದರೆ ಆಗ್ತದ. ಅದರಲ್ಲಿ ಅವರಿಗೆ ಮತ್ತೆ ಸಾಲ ಬಾಧೆನೂ ಕೂಡ ಅವರು ಅನುಭವಿಸುವಂತಹ ಸಂದರ್ಭ ಬರ್ತೈತಿ ಅನ್ನುವಂಥದ್ದನ್ನ ಈ ಬಬಲಾದಿ ಮಠದವರು ಸ್ಪಷ್ಟಪಡಿಸಿದ್ದಾರೆ. ಆಮೇಲೆ ಬೆಣ್ಣೆ, ಶೇಂಗಾ, ಸಕ್ಕರೆ ಇಂಥವು ಏನು ಕೆಲವೊಂದು ಪದಾರ್ಥಗಳದಾವ, ಇವು ಬಹಳ ತುಟ್ಟಿ ಆಗುವಂತಹ ವಿಚಾರವನ್ನ ಕೂಡ ಅವರು ವ್ಯಕ್ತಪಡಿಸಿದ್ದಾರೆ.
ಈ ರಸವತ್ತಾದ ಅಂತ ರಸವನ್ನ ತುಂಬಿಟ್ಟುಕೊಂಡಿರುವಂತಹ ಏನು ಪದಾರ್ಥಗಳದಾವ ಇವೆಲ್ಲವೂ ಕೂಡ ಸ್ವಲ್ಪ ತುಟ್ಟಿ ಆಗುವಂಥದ್ದು ಇದೆ. ಆಮೇಲೆ ಧರ್ಮ ಧರ್ಮದ ನಡುವರ್ಕ ಕಿತ್ತಾಟ ಜಗಳಗಳು ಕೂಡ ಆಗುವಂಥದ್ದು. ಒಬ್ಬ ಉತ್ತಮ ಅರ್ಹ ವ್ಯಕ್ತಿಯ ಏನು ಮಹಾನಾಯಕ ಇದ್ದಾನ, ಅವನ ಒಂದು ಮದ್ದಣ ಆಗ್ತದ. ಅದು ಏನಾಗ್ತೈತೋ ಏನು ಅನ್ನುವಂಥದ್ದೇ ನಮಗೆ ಅದು ಗೂಢಾರ್ಥವಾಗಿ ಅಲ್ಲಿ ಹೇಳ್ಬಿಟ್ಟಿದ್ದಾರೆ ಅವರು. ಆಮೇಲೆ ಯೋಧರಿಗೆ ನೋವು ಮತ್ತು ತೊಂದರೆಗಳು ಸಾಕಷ್ಟು ಆಗ್ತಾವ. ಯಾಕಂದ್ರ ದೇಶ ಕಾಯುವ ಏನು ಸೈನಿಕರಿದಾರ, ನಮ್ಮ ಭಾರತ ಭೂಮಿಯನ್ನ ಕಾಪಾಡುವಂತವ್ರು ಆ ಸೈನಿಕರು, ಆಮೇಲೆ ದೇಶಕ್ಕೆ ಅನ್ನ ಕೊಡುವಂತಹ ರೈತರು, ರೈತರಿಗೂ ಕೂಡ ಅಷ್ಟ ಸಮಸ್ಯೆ ಅದ, ಯೋಧರಿಗೂ ಕೂಡ ಈ ವರ್ಷ ಕಾಲಕ್ಕೆ ಸಮಸ್ಯೆ ಅದ ಅಂತಂದ್ರ ಬಹುಶಃ ಯಾವುದೋ ದೇಶಗಳ ದೇಶಗಳ ನಡವರಕ್ಕೆ ಜಗಳ ಆಗುವಂತ ಸಂದರ್ಭವೂ ಇರಬಹುದು, ಅಥವಾ ಯಾವುದೋ ರೀತಿಯ ಭಯೋತ್ಪಾದನೆಗಳು ಹೆಚ್ಚಾಗುವಂತ ಸಂಭವನೀಯತೆನೂ ಇದೆ ಅಂತ ಹೇಳಿ ಅವರು ಕಾಲಜ್ಞಾನದೊಳಗೆ ಬಂದದ. ಪಾಪ ಯೋಧರು ನೋಡ್ರಿ, ತಮ್ಮ ಜೀವನವನ್ನ ಒತ್ತೆ ಇಟ್ಟು ನಮ್ಮನ್ನೆಲ್ಲ ಅವರ ರಕ್ಷಿಸ್ತಾ ಇದಾರ. ಅಂತ ಯೋಧರಿಗೆ ಈ ವರ್ಷ ಏನಪ್ಪಾ ಅಂತಂದ್ರ ಸ್ವಲ್ಪ ನೋವು ತೊಂದರೆಗಳು ಕಾಡ್ತಾವು ಅಂತ ಹೇಳಿ ಆ ಕಾಲಜ್ಞಾನದೊಳಗೆ ಬಂದದ. ಸಾಕಷ್ಟು ಇಂಥ ವಿಚಾರಗಳು ಬಂದಾಗ ನಾವು ಭಗವಂತನಲ್ಲಿ ಏನ್ ಬಿಡ್ಕೊಳ್ಳೋಣ ಅಂತಂದ್ರ ನಮ್ಮ ಯೋಧರು ಚೆನ್ನಾಗಿರ್ಬೇಕು, ನಮ್ಮ ರೈತರು ಚೆನ್ನಾಗಿರ್ಬೇಕು. ಯಾಕಂದ್ರ ಅವರಿಂದಲೇ ನಾವಿದ್ದೇವೆ. ಯಾಕಂದ್ರ ನಾವಿಷ್ಟೆಲ್ಲ ಸುಖ ನಿದ್ದೆಯಿಂದ ನಾವು ಬಾಳಲತ್ತಿದೀವು, ಆ ಬದುಕಲತ್ತೀವೋ ಅಂತಂದ್ರ ಅದಕ್ಕೆ ಯೋಧರೇ ಕಾರಣ, ರೈತರೇ ಕಾರಣ, ಶಿಕ್ಷಣವನ್ನ ಎಲ್ಲಾ ದೇಶ ಜನತೆಗೆ ನೀಡುವಂತ ಶಿಕ್ಷಕರೇ ಕಾರಣ. ಈ ಮೂರು ಜನ ದೇಶವನ್ನ ಉದ್ಧಾರ ಮಾಡೋರು, ಒಬ್ಬ ರಕ್ಷಕ, ಒಬ್ಬ ಕೃಷಿಕ, ಇನ್ನೊಬ್ಬ ಶಿಕ್ಷಕ. ಈ ಮೂರು ಕ ಏನದಾವಲ್ಲ ಇವರೇ ನಿಜವಾದ ಏನಪ್ಪಾ ಅಂತಂದ್ರ ದೇಶವನ್ನ ಕಟ್ಟೋರು, ಅವರೇ ರಕ್ಷಿಸೋರು. ಅವರು ಮೊದಲು ಚೆನ್ನಾಗಿರ್ಬೇಕು ಅನ್ನುವಂಥದ್ದೇ ನಮ್ಮ ವಿಚಾರ. ಭಗವಂತ ಅವರಿಗೆ ಏನಪ್ಪಾ ಅಂತಂದ್ರ ಆ ತೊಂದರೆಗಳನ್ನ ಕೊಡೋದಂಗ ಕಾಪಾಡ್ಲಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಆ ಭಗವಂತನನ್ನ ಪ್ರಾರ್ಥಿಸೋಣ. ಇದರ ಜೊತೆಗೆ ಏನಪ್ಪಾ ಅಂತಂದ್ರ ಆ ಈ ವರ್ಷದಲ್ಲಿ ರಾಜಕೀಯದಲ್ಲಿ ನೋಡ್ರಿ, ಒಬ್ಬ ಉತ್ತಮ ವ್ಯಕ್ತಿಯ ಗೆಲುವು ಅಂತ ಹೇಳಿ ಅದು ಸ್ಪಷ್ಟಪಡಿಸಿದಾರ. ಅದು ಯಾರ ಉತ್ತಮ ವ್ಯಕ್ತಿ ಇರಬಹುದು ಅಂತೇಳಿ ಆ ನಿಮ್ ನಿಮ್ಮ ವೈಯಕ್ತಿಕ ವಿಚಾರಕ್ಕೆ ಅದು ಬಿಟ್ಟು ಕೊಟ್ಟದ್ದು, ಅದನ್ನ ನಾವು ಇಲ್ಲಿ ವ್ಯಕ್ತಪಡಿಸಲಿಕ್ಕೆ ಸಾಧ್ಯ ಇಲ್ಲ. ಉತ್ತಮ ವ್ಯಕ್ತಿ ಅಂತ ಹೇಳಿ ನೀವು ಯಾರು ತಿಳ್ಕೊಂತೀರಿ, ಈ ದೇಶವನ್ನ ಆ ಮುನ್ನಡೆಸಲಾಕ ಸಮರ್ಥ ನಾಯಕ ಯಾರು ಅಂತ ಹೇಳಿ ಅದನ್ನ ನೀವು ಊಹಿಸ್ತೀರಿ, ಅವರಿಗೆ ಒಳ್ಳೆ ಏನಪ್ಪಾ ಅಂತಂದ್ರ ವ್ಯಕ್ತಿಗೆ ಈ ವರ್ಷದ ಕಾಲಕ್ಕೆ ಗೆಲುವದ, ರಾಜಕೀಯದೊಳಗ ಅವರಿಗೆ ಆ ಗೆಲುವು ಸಿಗತೈತೆ ಅನ್ನುವಂತಹ ಒಂದು ಸಂದೇಶವನ್ನ ಕೂಡ ಈ ಬಬಲಾದಿ ಸದಾಶಿವ ಮಠದಿಂದ ಅದು ವ್ಯಕ್ತವಾಗಿದೆ. ಇದರ ಜೊತೆ ಆ ಕಣ್ಣಿನ ರೋಗಗಳು ಕೂಡ ಈ ವರ್ಷಕ್ಕೆ ಜಾಸ್ತಿ ಆಗ್ತಾವಂತ, ಕಣ್ಣಿಗೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ರೋಗಗಳು. ಆಮೇಲೆ ಆ ಕೆಲವೊಂದಿಷ್ಟು ಹವಾಮಾನ ವೈಪರೀತ್ಯ ವೈಪರೀತ್ಯದಿಂದ ಬರುವಂತಹ ರೋಗಗಳು ಕೂಡ ಈ ವರ್ಷದ ಕಾಲಕ್ಕೆ ಅದು ಜಾಸ್ತಿ ಆಗ್ತದೆ. ಕೆಲವೊಂದು ಕ್ರಿಮಿಕೀಟಗಳು ಕೂಡ ಹೊಸ ಹೊಸವು ರೋಗಗಳು ಬೆಳೆಗಳಿಗೆ ಬರ್ತಾವು ಅನ್ನುವಂತಹ ವಿಚಾರವನ್ನು ಕೂಡ ಅಲ್ಲಿ ವ್ಯಕ್ತಪಡಿಸ್ಯಾರ. ಆಮೇಲೆ ವೈಶಾಖ ಜ್ಯೇಷ್ಠದಲ್ಲಿ ಆ ನೆಮ್ಮದಿಯ ಜೀವನವನ್ನ ಸಾಕಷ್ಟು ನಡೆಸ್ತಾರ, ದೇಶದಲ್ಲಿ ಸ್ವಲ್ಪ ನೆಮ್ಮದಿ ಸಿಗ್ತೈತಿ ಅನ್ನುವಂತಹ ವಿಚಾರವನ್ನು ಕೂಡ ಆ ಕಾಲಜ್ಞಾನದಲ್ಲಿ ಸ್ಪಷ್ಟವಾಗಿದೆ. ಆಮೇಲೆ ಇದರ ಜೊತೆಗೆ ಏನಪ್ಪಾ ಅಂತಂದ್ರೆ ನೈಸರ್ಗಿಕ ವಿಕೋಪ ಮತ್ತು ಭಯೋತ್ಪಾದನೆ, ಇದು ಬಹಳ ನಮ್ಗೆ ಇಂಪಾರ್ಟೆಂಟ್ ಮ್ಯಾಟರ್ ಇಲ್ಲಿ. ಯಾಕಂತಂದ್ರ ನೈಸರ್ಗಿಕ ವಿಕೋಪ ವಿಕೋಪಗಳ ಏನ ಆಗ್ತಾವ ಅವಾಗ ಸಾಕಷ್ಟದ ದೇಶದ ಆರ್ಥಿಕತೆಗೆ ತೊಂದರೆ ಉಂಟಾಗ್ತೈತಿ. ಹಿಂಗಾಗಿ ನೈಸರ್ಗಿಕ ವಿಕೋಪಗಳು ಈ ಸಂದರ್ಭದೊಳಗೆ ಜಾಸ್ತಿ ಆಗ್ತಾವ. ಅದರ ಜೊತೆ ಮುಖ್ಯವಾದದ್ದು ಯಾವುದು ಅಂತಂದ್ರ ಭಯೋತ್ಪಾದನೆ. ಭಯವನ್ನ ಉತ್ಪಾದನೆ ಮಾಡುವಂತಹ ಏನು ಜನ ಇದ್ದಾರ ಅದು ಈ ವರ್ಷಕ್ಕೆ ಅವರು ಹೆಚ್ಚಾಗ್ತಾರ, ಅಂತವ್ರ ಸದೆ ಬಡಿಬೇಕಾಗ್ತೈತಿ. ಅದಕ್ಕೆ ಭಗವಂತನೇ ಅದಕ್ಕೆ ದಾರಿಯನ್ನ ತೋರಿಸ್ಬೇಕು. ನಮ್ಮ ಯೋಧರುಗಳು ಆ ನಿಟ್ಟಿನೊಳಗ ಹೋರಾಟ ಮಾಡ್ತಾರ, ಅವರಿಂದನ ನಾವು ಏನಪ್ಪಾ ಅಂತಂದ್ರ ನಮ್ಮ ಯೋಧರಿಂದ ನಾವು ರಕ್ಷಣೆಗೆ ಒಳಪಡ್ತೀವಿ. ಈ ವಿಚಾರವನ್ನ ನಾನು ಆಗಲೇ ಪ್ರಸ್ತುತ ಪಡಿಸಿದ್ದೀನಿ. ಭಯೋತ್ಪಾದನೆ ಮತ್ತು ನೈಸರ್ಗಿಕ ವಿಕೋಪ ಈ ವರ್ಷದ ಕಾಲಕ್ಕೆ ಸ್ವಲ್ಪ ಜಾಸ್ತಿ ಅದ. ಇನ್ನು ಇನ್ನೊಂದು ಒಳ್ಳೆಯ ವಿಚಾರ ಏನು ಅಂತಂದ್ರ ಈ ವರ್ಷ ಲಿಂಗ ಸಮಾನತೆ ಎಲ್ಲರಲ್ಲಿ ಏನಪ್ಪಾ ಅಂತಂದ್ರ ಬರ್ತದ. ಲಿಂಗ ಸಮಾನತೆಯ ಕಾಲ ಬಂದಿತಣ್ಣ ಅಂತ ಹೇಳಿ ಆ ಬಬಲಾದಿ ಮಠದವರು ಇದನ್ನ ಪ್ರಸ್ತುತ ಪಡಿಸಿದ್ದಾರೆ ಕಾಲಜ್ಞಾನದೊಳಗ. ಲಿಂಗ ಸಮಾನತೆ ಅಂದ್ರ ಆ ಹೆಣ್ಣು ಮತ್ತು ಗಂಡು ಯಾವಾಗ್ಲೂ ಏನದ ಅಂತಂದ್ರ ನಮ್ಮ ಸಮಾಜದೊಳಗ ಹೆಣ್ಣಿಗೆ ಸ್ಥಾನಮಾನ ಸ್ವಲ್ಪ ಕಡಿಮೆ ಅದ, ಗಂಡು ಪುರುಷ ತಾನೇ ಮೇಲು ಅಂತ ಹೇಳಿ ಏನ ಕೆಲವೊಂದಿಷ್ಟು ವಿಭಾಗದೊಳಗ ಅದು ತಾನೇ ಮೇಲು ಅನ್ನುವಂಥದ್ದು ಏನದ ಅದೆಲ್ಲ ಕಡಿಮೆ ಆಗ್ತತಿ. ಅದ್ರ ಜೊತೆ ಎಲ್ಲ ಮಹಿಳೆ ಆಗ್ಲಿ ಪುರುಷ ಆಗ್ಲಿ ಇಬ್ಬರು ಸರಿ ಸಮಾನರು ಅನ್ನುವಂತಹ ಕಾಲ ಬರ್ತೈತಿ ಅಂತ ಹೇಳಿ ಇದೊಂದು ಒಳ್ಳೆಯ ವಿಚಾರವನ್ನ ಆ ವ್ಯಕ್ತಪಡಿಸಿದ್ದಾರೆ. ಅದರ ಜೊತೆ ಆ ಕರ್ಮ ಫಲ ಏನೈತ್ಲ ಅದು ಎಲ್ಲರನ್ನ ಅದು ಬೆನ್ನ ಹತ್ತಿ ಬರ್ತದ. ಯಾರು ಉತ್ತಮ ಕರ್ಮಗಳನ್ನ ಮಾಡಿರ್ತಾರ ತಮ್ಮ ಜೀವನದ ಉದ್ದಕ್ಕೂ ತಮ್ಮ ಕರ್ಮಗಳು ಯಾವ ರೀತಿ ಅದಾವ ಆ ಕರ್ಮಕ್ಕೆ ತಕ್ಕಂಗ ಫಲಗಳನ್ನ ಪಡಿತೀರ. ಉತ್ತಮ ಕರ್ಮಗಳನ್ನ ಮಾಡಿದ್ರೆ ಉತ್ತಮ ಫಲ ಸಿಗ್ತೈತಿ, ಕೆಟ್ಟ ಕರ್ಮಗಳನ್ನ ಮಾಡಿದ್ರೆ ನಿಮ್ಗ ಕೆಟ್ಟ ಆಗತೈತಿ. ಅದಕ್ಕೆ ಒಳ್ಳೆ ರೀತಿಯ ಕರ್ಮಗಳನ್ನ ನಾವು ಮಾಡ್ತಾ ಇರೋಣ. ಇನ್ನು ಕೊನೆಯದಾಗಿ ಐದು ಆಣೆಯ ಮಳಿ, ನಾಲ್ಕು ಆಣೆ ಬೆಳೆ. ನೋಡ್ರಿ, ಈ ಆಣೆ ಅನ್ನೋದು ಏನದ, ಅಣೆ ಅಂತ ಹೇಳಿ ನಾವು ಕರಿತೀವಿ. ನಾಲ್ಕು ಆಣೆ ಮತ್ತು ಐದು ಆಣೆ ಅಂತಂದ್ರ ಈ ಈ ಆಣೆ ಅನ್ನುವಂತಹ ಈ ಪರಿಕಲ್ಪನೆ ಆಗಿನ ಸಂದರ್ಭದೊಳಗಿತ್ತು. ಈಗ ನಾವು ಒಂದು ರೂಪಾಯಿ ಅಂತಂದ್ರ ನೂರು ಪೈಸೆ ಅಂತ ಹೇಳಿ ನಾವು ಅದನ್ನ ಕನ್ಸಿಡರ್ ಮಾಡ್ತೀವಿ. ಒಂದು ರೂಪಾಯಿ ಒಳಗ ನೂರು ಪೈಸೆ ಇದ್ರ ಅದು ಒಂದು ರೂಪಾಯಿ ಆಗ್ತೈತಿ. ಈ ನೂರು ಪೈಸೆಯೊಳಗ ಇಪ್ಪತ್ತೈದು ಪೈಸೆಯ ನಾಲ್ಕು ಭಾಗಗಳು ಏನ್ ಇರ್ತಾವಲ್ಲ, ಇಪ್ಪತ್ತೈದು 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 ಇಪ್ಪತ್ತೈದು, ಈ ಇಪ್ಪತ್ತೈದು ಪೈಸೆಯ ಏನು ಈ ಭಾಗ ಇರ್ತೈತಿ, ಇಪ್ಪತ್ತೈದು ಪೈಸೆಗೆ ನಾಲ್ಕು ಅಣೆ ಅಂತ ಹೇಳಿ ಕರಿತಿದ್ರು. ಟೋಟಲ್ ಈ ಅಣೆಗಳು ನಾಲ್ಕು ಆದವು ಅಂತಂದ್ರ ಅದು ಇಪ್ಪತ್ತೈದು ಪೈಸೆ. ಹಿಂಗ ನಾಲ್ಕು ಆಣೆಗಳು ನಾಲ್ಕು ಆದವು ಅಂತಂದ್ರ ಅದು ಟೋಟಲ್ ನಾಲ್ಕು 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 ಹನ್ನೆರಡು ಅಣೆ. ಹನ್ನೆರಡು ಅಣೆ ಅಂತಂದ್ರ ಅದು ಒಂದು ರೂಪಾಯಿಗೆ ಸಮ. ನಾನು ಹೇಳೋದು ನಿಮ್ಗೆ ಅರ್ಥ ಆಗೈತೆ ಅಂತ ಅನ್ಕೊಂತೀನಿ. ಈ ನಾಲ್ಕು ಆಣೆ ಅಂತಂದ್ರ ಇಪ್ಪತ್ತೈದು ಪೈಸೆ. ಇಂತಹ ನಾಲ್ಕು ನಾಲ್ಕುಗಳು ಸೇರಿದ್ರ ಅದು ಒಂದು ರೂಪಾಯಿ ನೂರು ಪೈಸೆಗೆ ಸಮ, ಅಂದ್ರೆ ಹನ್ನೆರಡು ಅಣೆಗೆ ಸಮ. ಹಂಗಿತ್ತಂದ್ರ ಮಳೆ ಎಷ್ಟೈತಿ ಅಂತಂದ್ರ ಐದು ಆಣೆ ಐತಿ. ಅಂದ್ರ ನಾಲ್ಕಾಣೆಗಿಂತ ಒಂದ್ ಆಣೆ ಹೆಚ್ಚು, ಐದು ಅಣೆ ಇದು ಮಳೆ ಇದೆ, ನಾಲ್ಕು ಆಣೆ ಬೆಳೆ ಇದೆ. ಅಂದ್ರೆ ದೇಶದಲ್ಲಿ ಸಂಪೂರ್ಣವಾಗಿ ಬೆಳೆಗಳನ್ನ ಕನ್ಸಿಡರ್ ಮಾಡಿರೋ ದೇಶದ ಜನತೆ ಆಧಾರದ ಮೇಲೆ ಕೇವಲ ಇಪ್ಪತ್ತೈದು ಪರ್ಸೆಂಟೇಜ್ ಮಾತ್ರ ಏನೈತಿ ಅಂತಂದ್ರೆ ಅದು ಬೆಳೆ ಐತಿ. ಅದಕ್ಕಿಂತ ಸ್ವಲ್ಪ ಜಾಸ್ತಿ ಅಷ್ಟೇ ಏನೈತಿ ಮಳೆ ಐತಿ. ಅದಕ್ಕೆ ಈ ವರ್ಷನ ಕಾಲಕ್ಕೆ ಹ್ಮ್ ಒಳ್ಳೆಯ ಸುದ್ದಿಗಳು ಅಂತ ಹೇಳಿ ಒಂದ್ ಎರಡು ಮೂರು ಇದ್ರೂ ಕೂಡ ಸಾಕಷ್ಟು ಕೆಲವೊಂದಿಷ್ಟು ಸುದ್ದಿಗಳು ಜನರಿಗೆ ತುಂಬಾ ಭಯವನ್ನ ಉಂಟು ಮಾಡುವಂತದ. ಯಾಕಂದ್ರ ಮಳೆನೂ ಕಡಿಮೆ ಅದ, ಆಮೇಲೆ ಬೆಳೆನೂ ಕಡಿಮೆ ಅದ, ಭಯೋತ್ಪಾದನೆ ಅದ, ಆಮೇಲೆ ಮಹಾನ್ ವ್ಯಕ್ತಿಗೆ ಏನಪ್ಪಾ ಅಂತಂದ್ರ ತೊಂದರೆನೂ ಐತಿ, ರಾಜಕೀಯದಲ್ಲಿ ಉತ್ತಮ ವ್ಯಕ್ತಿಗೆ ಏನಪ್ಪಾ ಅಂತಂದ್ರ ಸ್ಥಾನ ಸಿಗುವಂತದ್ದು ಐತಿ. ಇಂತಹ ಎಲ್ಲ ವಿಚಾರಗಳನ್ನ ಸವಿಸ್ತಾರವಾಗಿ ಪ್ರತಿ ವರ್ಷದಂತೆ ಬಬಲಾದಿಯೊಳಗ ಏನ್ ಕಾಲಜ್ಞಾನಗಳನ್ನ ಅವರು ಹೇಳ್ತಾ ಬರ್ತಾ ಇದ್ದಾರೆ. ಇದನ್ನ ಇನ್ನೂವರೆಗೆ ಸುಳ್ಳು ಅಂತ ಹೇಳಿ ಯಾರೂ ನಿರೂಪಿಸಿಲ್ಲ, ಅದು ಸುಳ್ಳು ಅಂತ ಹೇಳಿ ಎಂದೂ ಆಗುದಿಲ್ಲ. ಇದನ್ನ ಬಬಲಾದಿ ಸದಾಶಿವ ಅಜ್ಜನವರೇ ಹೇಳಿದಾರ. ಇದನ್ನ ಯಾರ ಸುಳ್ಳು ಅಂತ ಹೇಳಿ ನಿರೂಪಿಸ್ತಾರೆ ಅವ್ರಿಗೆ ಏನಪ್ಪಾ ಅಂತಂದ್ರ ಅವ್ರ ಹೊಟ್ಯಾಗ ಹುಟ್ಟಿನ ಅವ್ರ ಸೇವಾ ಕೂಡ ನಾನು ಮಾಡ್ತೀನಿ ಅಂತ ಹೇಳಿ ಅವ್ರು ಹೇಳಿ ಹೋಗಿದಾರ. ಯಾಕಂದ್ರ ಸುಳ್ಳು ಮಾಡುವಂತದ್ದ ಇನ್ ಇನ್ನೂವರೆಗೆ ಯಾರ ಕೈಲೂ ಸಾಧ್ಯ ಆಗಿಲ್ಲ. ಇದು ಸುಳ್ಳು ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಆಮೇಲೆ ಮುಂದನೂ ಆಗುದಿಲ್ಲ, ಹಿಂದೂ ಆಗಿಲ್ಲ ಅಂತ ಅವ್ರು ಹೇಳಿರುವಂತ ವಿಚಾರಗಳನ್ನ ಸಾಕಷ್ಟು ಹೇಳಿದಾರ. ನಮ್ಮ ಚಾನಲ್ದಲ್ಲಿ ಅವರ ಸಂಪೂರ್ಣ ಜೀವನ ಚರಿತ್ರೆಯ ಒಂದು ಎರಡು ಮೂರು ವಿಡಿಯೋಗಳನ್ನ ನಮ್ಮ ಚಾನಲ್ದೊಳಗ ಅದಾವ. ನೀವು ಅದನ್ನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಅದನ್ನ ತಿಳ್ಕೋರಿ ಅಂತ ಹೇಳ್ತಾ, ಮತ್ತೆ ಮುಂದಿನ ವರ್ಷದ ಕಾಲಜ್ಞಾನ ಏನು ಇದೆ ಅನ್ನುವಂಥದ್ದನ್ನ ಸರಳೀಕೃತ ಮಾಡಿ ವಿಶ್ಲೇಷಣೆ ಮಾಡಿ ತಮ್ಮ ಮುಂದೆ ಇಡುವಂತಹ ಕೆಲಸವನ್ನ ನಾವು ಮಾಡ್ತೀವಿ. ಅದೇ ರೀತಿ ಸಾಕಷ್ಟು ಮಹಾಪುರುಷರ ಜೀವನ ಚರಿತ್ರೆಗಳನ್ನ ನಮ್ಮ ಚ ಚಾನಲ್ದಲ್ಲಿ ನಾವು ಹಾಕ್ತಾ ಬರ್ತಾ ಇದೀವಿ, ಅವರ ಮಾಹಿತಿಯನ್ನ ತಿಳಿಸ್ತಾ ಬರ್ತಿದೀವಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಆ ಎಲ್ಲ ವಿಚಾರಗಳ ಜೀವನ ಚರಿತ್ರೆಗಳನ್ನ, ಮಹಾನ್ ಸಂತರ, ಸಾಧುಗಳ, ಅವಧೂತರ ವಿಚಾರಗಳನ್ನ ನೀವು ತಿಳ್ಕೊಬಹುದು. ಅಂತದೆಲ್ಲ ತಿಳ್ಕೊಂಡ್ರೆ ನೀವು ಏನಪ್ಪಾ ಅಂತಂದ್ರ ಒಳ್ಳೆಯವರಾಗ್ರಿ, ನಿಮ್ಮ ಬಂಧು ಬಾಂಧವರನ್ನ ಒಳ್ಳೇದ್ ಮಾಡ್ರಿ, ಸಮಾಜಕ್ಕೆ ಎಷ್ಟು ಸಾಧ್ಯ ಐತೋ ಅಷ್ಟು ಒಳ್ಳೇದನ್ನ ಮಾಡ್ತಾ ಹೋಗೋಣ ಅಂತ ಹೇಳ್ತಾ, ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.